ಸ್ನೇಹಿತರೆ, ಪರಿಸರ ವಿಜ್ಞಾನದಲ್ಲಿ ನಾವು ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ತಾಪಮಾನ ಏರಿಕೆಯ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೆವು. ಈಗ ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ತಾಪಮಾನದ ಏರಿಕೆಯೂ ಸಹ ಅತಿ ಮುಖ್ಯವಾದದ್ದು ಸ್ನೇಹಿತರೆ. ಇಲ್ಲಿ ಹವಾಮಾನ ಬದಲಾವಣೆ ಅಂದ್ರೇನು, ಹವಾಮಾನ ಬದಲಾವಣೆಯ ವ್ಯಾಖ್ಯಾನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಇಣುಕು ನೋಟವನ್ನು ನಾವು ನೋಡೋಣ, ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಸ್ನೇಹಿತರೆ. ನಿರ್ದಿಷ್ಟ ಸ್ಥಳಗಳಲ್ಲಿ ವರ್ಷಗಳ ಅವಧಿಯಲ್ಲಿ ಸಂಭವಿಸುವ ಎಲ್ಲ ಹವಾಮಾನದ ಒಟ್ಟು ಮೊತ್ತ, ಅದು ಸ್ಥಳದ ಸರಾಸರಿಯ ಹವಾಮಾನದ ಸ್ಥಿತಿ. ನೀವು ವಾಸಿಸುವ ಸ್ಥಳದಲ್ಲಿ ಅದು ಸಾಮಾನ್ಯವಾಗಿ ಹೇಗಿರುತ್ತದೆ ಎನ್ನುವುದನ್ನು ಹವಾಮಾನವು ನಮಗೆ ತಿಳಿಸುತ್ತದೆ. ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ಸ್ಥಳದಲ್ಲಿ ಹೊರಾಂಗಣದಲ್ಲಿ ಏನು ನಡೆಯುತ್ತಿದೆ ಎಂಬುದು ಹವಾಮಾನ ಇಲಾಖೆಯ ಮತ್ತು ಪರಿಸರ ಇಲಾಖೆಯ ಬಗ್ಗೆ ಕಾಳಜಿ ಇರುತ್ತದೆ ಸ್ನೇಹಿತರೆ. ಇದು ಬಹಳ ಕಡಿಮೆ ಸಮಯದಲ್ಲಿ ಬಹಳಷ್ಟು ಬದಲಾಗಬಹುದು. ಹೀಗೇ ಇರುತ್ತದೆ ಎಂದು ನಾನು ಹೇಳೋದಕ್ಕೆ ಆಗುವುದಿಲ್ಲ. ನಿಸರ್ಗದ ವಾತಾವರಣದಲ್ಲಿ ನಾವು ಹೀಗೆ ಇರುತ್ತದೆ. ಉದಾಹರಣೆಗೆ, ಇದು ರಾತ್ರಿಯಲ್ಲಿ ಗಾಳಿ ಬೀಸಬಹುದು ಮತ್ತು ಬೆಳಿಗ್ಗೆ ಬಿಸಿಲು ಇರುತ್ತದೆ. ಭೂಮಿಯ ಹವಾಮಾನ ಬದಲಾಗುತ್ತಾ ಇರುತ್ತದೆ ಕಾಲ ಕಾಲಕ್ಕೆ, ಸಮಯ ಸಮಯಕ್ಕೆ. ನೀವು ಸುಲಭವಾಗಿ ನೋಡಲಿಕ್ಕೂ ಆಗುವುದಿಲ್ಲ. ಭೂಮಿಯ ಮತ್ತೊಂದು ಭಾಗದಲ್ಲಿ, ಭೂಭಾಗದಲ್ಲಿ ಅನೇಕ ಥರದ ಏರುಪೇರುಗಳನ್ನು ನಾವು ಈಗ ನೋಡುತ್ತಿರ್ತಾ ಇರ್ತೇವೆ. ಭೂಮಿಯು ಬೆಚ್ಚಗಾಗುತ್ತಿದೆ, ಏಕೆಂದರೆ ಅದರ ವಾತಾವರಣಕ್ಕೆ ಶಾಖ ಬಲಗೆ ಬೀಳುವ ಅನಿಲಗಳನ್ನು ಸೇರಿಸುತ್ತಿದೆ. ಮತ್ತೆ ಹಿಮನದಿಗಳು ಬಲವಾದ ಬಿರುಗಾಳಿಗಳನ್ನು ಕರಗಿಸುವಂಥ ಪ್ರಪಂಚದಾದ್ಯಂತ ಹಸಿರುಮನೆ ಪರಿಣಾಮ ಒಂದು ರೀತಿಯಲ್ಲಿ ಭೂಮಿಯ ಗಾಜಿನ ಒಂಥರ ಗಾಜಿನ ಮನೆಯಂತಿದೆ ಸ್ನೇಹಿತರೆ. ಯಾವ ಸಮಯದಲ್ಲಿ ಭೂಮಿಗೆ ಯಾವ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತದೆ ಎನ್ನುವುದನ್ನು ನಾವು ಹೇಳೋದಕ್ಕೆ ಆಗುವುದಿಲ್ಲ. ಆದರೂ ಸಹ ನಾವು ಇದನ್ನು ತಿಳಿದುಕೊಳ್ಳೋದಕ್ಕೂ ಪ್ರಯತ್ನ ಪಡುತ್ತಿದ್ದೇವೆ. ಭೂಮಿಯ ವಾತಾವರಣದಲ್ಲಿ ಕೆಲವು ಪ್ರಮುಖ ಅನಿಲಗಳನ್ನು ಭೂಮಿಯ ವಾತಾವರಣದಿಂದ ಪ್ರಾಥಮಿಕ ಹಸಿರು ಹಸಿರುಮನೆ ಅನಿಲಗಳು ಅಂತ ನಾವು ತಿಳಿದಿದ್ದೀವಿ. ಈಗ ಭೂಮಿಯನ್ನು ಬಿಸಿ ಮಾಡಿದಾಗ ಈ ಅನಿಲಗಳು ಭೂಮಿಯ ಮೇಲ್ಭ ಮೇಲ್ ಮೇಲ್ಮೈನಲ್ಲಿ ಶಾಖವನ್ನು ಇರಿಸಿಬಿಟ್ಟು ಅಲ್ಲಿಂದ ಶಾಖವು ಮತ್ತೆ ಬಾಹ್ಯಾಕಾಶಕ್ಕೆ ತಪ್ಪಿಸಿಕೊಳ್ಳುತ್ತದೆ, ಹೋಗುತ್ತದೆ, ಬರುತ್ತಿರ್ತದೆ. ಮತ್ತೆ ಭೂಮಿಯ ಸರಾಸರಿ ತಾಪಮಾನ ಸುಮಾರು ಅರವತ್ತು ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತದೆ ಸ್ನೇಹಿತರೆ. ನೋಡಿ, ಈ ಭೂಭಾಗಗಳಲ್ಲಿ ಭೂಮಿಯ ಅನೇಕ ಮೇಲ್ಮೈಗಳಲ್ಲಿ ಅಥವಾ ಭೂಭಾಗದಲ್ಲಿ, ಪರಿಸರದಲ್ಲಿ, ವಾಯುಮಂಡಲದಲ್ಲಿ ಏರುಪೇರುಗಳು ಆಗುತ್ತಲೇ ಇರ್ತವೆ ಸ್ನೇಹಿತರೆ. ಇದು ಜಾಗತಿಕ ಹವಾಮಾನ ಬದಲಾವಣೆ ಅಂದರೆ ಏನು, ಹವಾಮಾನ ಬದಲಾವಣೆ ವ್ಯಾಖ್ಯಾನ ಹೇಗಿರ್ತದೆ? ಈಗ ಸಂಯೋಜನೆಯನ್ನು ಬದಲಿಸುವ ಮಾನವ ಚಟುವಟಿಕೆ ನೇರವಾಗಿ ಮತ್ತು ಪರೋಕ್ಷವಾಗಿ ನಡೀತಾನೇ ಇರ್ತದೆ. ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಹೆಚ್ಚಿಸ್ತಾ ಇರ್ತದೆ. ಮತ್ತು ಭೂಮಿಯ ಸರಾಸರಿ ತಾಪಮಾನ ಸುಮಾರು ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ ಸ್ನೇಹಿತರೆ. ಆದರೆ ಹಿಂದೆ ಹೆಚ್ಚು ಮತ್ತು ಕಡಿಮೆ ಇದೆ. ಹವಾಮಾನದ ನೈಸರ್ಗಿಕ ಏರಿಳಿತಗಳು ಇದ್ದೇ ಇರುತ್ತವೆ. ನೋಡಿ, ಈಗ ಸಾವಿರದ ಎಂಟುನೂರಲ್ಲಿ ಎಂಟುನೂರಿನಲ್ಲಿ ಈ ರೀತಿಯ ಹವಾಮಾನದ ಏರುಪೇರುಗಳು ನಾವು ನೋಡ್ತಿರ್ತೇವೆ. ನೋಡಿ, ಇಲ್ಲಿ ಸೊನ್ನೆ ಡಿಗ್ರಿಯಿಂದ ಕೆಳಗಡೆ ಇರ್ತಕ್ಕಂಥ ಸುಮಾರು ಸಾವಿರದ ಒಂಬೈನೂರವರೆಗೂ ಹಾಗೆಯೇ ಇತ್ತು. ಇದು ಮತ್ತು ಹೀಗೆ ಈಗ ಎರಡು ಸಾವಿರದಷ್ಟೊತ್ತಿಗೆ ಇದು one point five mean land temperature below average in degree Celsius. ಹೀಗೆ ಈ ಒಂದು ಬದಲಾವಣೆ ಆಗ್ತಕ್ಕಂಥ ಈ ಹವಾಮಾ ಹವಾಮಾನ ವರದಿಯಲ್ಲಿ ನಾವೀಗ ಸೋಲಾರ್ ಎನರ್ಜಿ, ಸೌರಶಕ್ತಿ ಯಾವ ರೀತಿ ತನ್ನ ಪಾತ್ರವನ್ನು ವಹಿಸುತ್ತದೆ ಅಂತ ತಿಳ್ಕೊಳ್ಳೋಣ. ಸೌರಶಕ್ತಿಯು ಬಾಹ್ಯಾಕಾಶಕ್ಕೆ ವಿಕಿರಣಗೊಳ್ಳುತ್ತದೆ, ಭೂಮಿಯ ಮೇಲ್ಮೈ ಹಸಿರುಮನೆ ಅನಿಲಗಳಿಂದ ಹೀರಲ್ಪಡುತ್ತದೆ, ಎಲ್ಲ ದಿಕ್ಕುಗಳಲ್ಲೂ ಮರು ಹೊರಸೂಸಲ್ಪಡುತ್ತದೆ. ಈ ಈ ಕಡಿಮೆ ವಾತಾವರಣದಲ್ಲಿ ಮತ್ತು ಮೇಲ್ಮೈ ಎರಡನ್ನೂ ಬಿಸಿ ಮಾಡುತ್ತದೆ. ಈ ಜಾಗತಿಕ ವಾತಾವರಣದ ಸಂಯೋಜನೆ ಪರಿಣಾಮವಿಲ್ಲದೆ ಭೂಮಿಯು ಸುಮಾರು ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ತಂಪಾಗಿರುತ್ತದೆ ಮತ್ತು ಜೀವನಕ್ಕೆ ಪ್ರತಿಕೂಲವಾಗಿರುತ್ತದೆ. ಇಂಗಾಲದ ಡೈಆಕ್ಸೈಡ್ ಬಣ್ಣರಹಿತ ಅನಿಲ. ಸಾಮಾನ್ಯ ತಾಪಮಾನದಲ್ಲಿ ಇಂಗಾಲ ಡೈಆಕ್ಸೈಡ್ ಭೂಮಿಯ ವಾತಾವರಣದ ನೈಸರ್ಗಿಕವಾಗಿರುವ ಬಣ್ಣರಹಿತ ಅನಿಲವಾಗಿರುವುದರಿಂದ ಉಸಿರಾಟ ಉಸಿರಾಡುವ ಗಾಳಿಯಲ್ಲಿ ಸುಮಾರು zero point zero three percent ಇಂಗಾಲದ ಡೈಆಕ್ಸೈಡ್ ಇರ್ತದೆ. ಈಗ ಕಾರ್ಬನ್ ಡೈಆಕ್ಸೈಡ್ ಇಂಗಾಲದ ಚಕ್ರದ ಒಂದು ಪ್ರಮುಖ ಭಾಗವಾಗಿದೆ. ನೀವು ಈ ಇಂಗಾಲದ ಚಕ್ರವನ್ನು ನೀವು ಗಮನಿಸಿದಾಗ ಇಲ್ಲಿ ಬರ್ತಕ್ಕಂಥದ್ದು ವೆರಿ ಮುಖ್ಯ ಮುಖ್ಯವಾಗಿರ್ತಕ್ಕಂಥದ್ದು ನೋಡಿ. ಈಗ ಫೋಟೋಸಿಂಥೆಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀತದೆ, ಮತ್ತು ಡೆಡ್ ಆರ್ಗ್ಯಾನಿಸಮ್ಸು ಮತ್ತು ಅವು ಮತ್ತೆ ವಾತಾವರಣಕ್ಕೆ ಹೋಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಸೈಕಲ್. ಇದು ಇದು ಇಂಗಾಲದ ನೈಸರ್ಗಿಕ ಚಕ್ರ, ನೈಸರ್ಗಿಕ ಚಕ್ರ. ಈಗ ದ್ಯುತಿ ಸಸ್ಯಗಳು ಸೂರ್ಯನ ಬೆಳಕನ್ನು ಬಳಸುತ್ತವೆ ಮತ್ತು ವಾತಾವರಣದಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಆಮ್ಲಜನಕವನ್ನು ಉತ್ಪಾದಿಸುತ್ತವೆ. ಈ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣ ಕ್ರಿಯೆ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಈ ಪಳೆಯುಳಿಕೆ ಇಂಧನಗಳನ್ನು ಸುಟ್ಟಾಗ ಅನಿಲವು ಉತ್ಪತ್ತಿಯಾಗುತ್ತದೆ. ಕಲ್ಲಿದ್ದಲು, ತೈಲ, ನೈಸರ್ಗಿಕ ಅನಿಲ ಲಕ್ಷಾಂತರ ವರ್ಷಗಳಿಂದ ಸಂಗ್ರಹವಾಗಿರ್ತಕ್ಕಂಥ ಈ ಕಾರ್ಬನ್ ಡೈಆಕ್ಸೈಡ್ ಅನ್ನು ಮುಕ್ತಗೊಳಿಸಲಾಗುತ್ತದೆ. ಜೀವಂತ ಜೀವಿಗಳು ಉಸಿರಾಡುವಾಗ ಇಂಗಾಲದ ಡೈಆಕ್ಸೈಡ್ ಅನ್ನು ಉತ್ಪಾದಿಸುತ್ತವೆ. ಇದು ಜ್ವಾಲಾಮುಖಿಗಳ ಮತ್ತು ಬಿಸಿನೀರಿನ ಬುಗ್ಗೆಗಳಿಂದ ಹೊರಸೂಸಲ್ಪಡುತ್ತವೆ. ಅರಣ್ಯನಾಶವು ಮರಗಳಲ್ಲಿ ಸಂಗ್ರಹವಾಗಿರುವ ಇಂಗಾಲವನ್ನು ಮುಕ್ತಗೊಳಿಸುತ್ತವೆ. ತಾಪಮಾನವು ತುಂಬಾ ಕಡಿಮೆ ಇರುತ್ತದೆ. ನೈಸರ್ಗಿಕ ಕಾರಣಗಳು, ಜ್ವಾಲಾಮುಖಿ ಸ್ಫೋಟಗಳು. ಸ್ನೇಹಿತರೆ, ನೀ ನಮಗೆ ನಮ್ಮ ವಿಶೇಷವೇನೆಂದರೆ ಈಗ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದೇ ಒಂದು ಜ್ವಾಲಾಮುಖಿ ಬ್ಯಾರನ್ ಐಲ್ಯಾಂಡ್ ವಾಲ್ಕೆನೋ ಎಂದು ಇದು ಅಂಡಮಾನ್ ಸಮುದ್ರದಲ್ಲಿ ನಾವು ನೋಡ್ತೇವೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹದಲ್ಲಿ ನಾವು ಈ ಬ್ಯಾರನ್ ಐಲ್ಯಾಂಡ್ ವಾಲ್ಕೆನೋ ಎನ್ನುವ ಎನ್ನುವುದನ್ನು ನಾವು ನೋಡ್ತೇವೆ. ಈಗ ನೋಡಿ, ಉದಾಹರಣೆಗೆ ಪ್ರವಾಹ, ಚಂಡಮಾರುತ, ಸುಂಟರಗಾಳಿ, ಜ್ವಾಲಾಮುಖಿ ಸ್ಫೋಟಗಳು, ಭೂಕಂಪಗಳು, ಸುನಾಮಿಗಳು, ಬಿರುಗಾಳಿಗಳು ಮತ್ತು ಇತರ ಭೌಗೋಳಿಕ ಪ್ರಕ್ರಿಯೆಗಳು ನಡೀತಾನೇ ಇರ್ತದೆ. ಈ ಒಂದು ನಿಸರ್ಗದತ್ತವಾಗಿ ನಡೀತಕ್ಕಂಥ ಈ ಒಂದು ಪ್ರಕ್ರಿಯೆಗಳು ಬಾ ಈ ಒಂದು <clears throat> ಬ್ಯಾರನ್ ಐಲ್ಯಾಂಡ್ ವಾಲ್ಕೆನೋ ಅಂತಕ್ಕಂಥದ್ದನ್ನು ನಾವು ನೀವು ಗಮನಿಸಿದಾಗ ನೋಡಿ, ಈ ಜ್ವಾಲಾಮುಖಿ ಸ್ಫೋಟಗಳಲ್ಲಿ ಅನೇಕ ಅನಾಹುತಗಳನ್ನು ಆಗಿರ್ತಕ್ಕಂಥದ್ದನ್ನು ನಾವು ಚರಿತ್ರೆಯಲ್ಲಿ ನೋಡಿದ್ದೇವೆ. ಈಗ ನೈಸರ್ಗಿಕ ವಿಪತ್ತು, ಜೀವಹಾನಿ ನಡೀತಾನೆ ಇರ್ತದೆ. ನೈಸರ್ಗಿಕ ವಿಪತ್ತು, ಜೀವಹಾನಿ, ಆಸ್ತಿಗಳು ಹಾನಿ ಉಂಟಾಗೋದು ಹೀಗೆ ಇದರ ಹಿನ್ನೆಲೆಯಲ್ಲಿ ಆರ್ಥಿಕ ಹಾನಿಯನ್ನು ಸಹ ಉಂಟು ಮಾಡುತ್ತದೆ. ಇದು ತಿಳಿದ ವಿಷಯ. ಮತ್ತು ಇನ್ನೊಂದು, ದುರ್ಬಲ ಜನಸಂಖ್ಯೆ ಇಲ್ಲದ ಪ್ರದೇಶದಲ್ಲಿ ಪ್ರತಿಕೂಲ ಘಟನೆ ಸಂಭವಿಸಿದಲ್ಲಿ ಅದು ವಿಪತ್ತಿನ ಮಟ್ಟಕ್ಕೆ ಏರುವುದಿಲ್ಲ.
ರಿಕ್ಟರ್ ಸ್ಕೇಲ್ ಪ್ರಕಾರ ಮೂರು ಅಥವಾ ನಾಲ್ಕು. ಆದಾಗ್ಯೂ ಸಹ ಉದಾಹರಣೆಗೆ ಎರಡು ಸಾವಿರದ ಹದಿನೈದರಲ್ಲಿ ಭೂಕಂಪದ ಸಂದರ್ಭದಲ್ಲಿ ನೇಪಾಳದಂತಹ ದುರ್ಬಲ ಪ್ರದೇಶದಲ್ಲಿ ಭೂಕಂಪವು ಹಾನಿಕಾರಕ ಪರಿಣಾಮವನ್ನು ಉಂಟು ಮಾಡಬಹುದು. ಹೀಗೆ ಮತ್ತೆ ಭೂಕಂಪ ಅಂತಂದರೆ ನೀವು ದುರಸ್ತಿ ಮಾಡೋದು ಸಹ ಕಷ್ಟಕರವಾದ ವಿಷಯ. ಅಂಡಮಾನ್ ದ್ವೀಪದಲ್ಲಿ ಬ್ಯಾರನ್ ದ್ವೀಪವು ಭಾರತದ ಪೂರ್ವಕ್ಕೆ ದೂರದ ದ್ವೀಪವಾಗಿದೆ. ಇದರ ಇತ್ತೀಚಿನ ಸ್ಫೋಟದ ಅವಧಿಯು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ. ಉಷ್ಣ ಮತ್ತು ಸಣ್ಣ ಬೂದಿ ಪ್ಲಮ್ಗಳಿಂದ ನಿರ್ಮಿಸಲ್ಪಟ್ಟ ವೈಪರೀತ್ಯಗಳನ್ನು ನಾವು ಈ ಬ್ಯಾರನ್ ಐಲ್ಯಾಂಡ್ ವಾಲ್ಕನದಲ್ಲಿ ನೋಡುತ್ತೇವೆ ಸ್ನೇಹಿತರೆ.